ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಸಂತೆ ನಡೆಯುತ್ತೆ, ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಈ ವಾರ ಭರ್ಜರಿಯಾಗಿ ಸೇರಿದೆ ಸಂತೆ. ಹೋದ ವಾರಕ್ಕಿಂತ ಈ ವಾರ ಭರ್ಜರಿಯಾಗಿ ಸಂತೆ ಸೇರಿದೆ. ಜಾಸ್ತಿ ವಾತಗಳು ಜಾಸ್ತಿ ಬಂದವೆ, ಮೇಕೆಗಳು ಕೂಡ ಜಾಸ್ತಿ ಬಂದವೆ. ತುಮಕೂರಿನ ಮರಿಮೇಕೆ ಸಂತೆ ಈ ವಾರದ ಸಂತೆ ಜಾತ್ರೆಯಾಗಿ ಮಾರ್ಪಟ್ಟಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ವೀಕ್ಷಕರೇ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ, ಎಲ್ಲೆಲ್ಲೂ ಕುರಿ ಮತ್ತು ಮೇಕೆಗಳೇ ಕಾಣ್ತಿದ್ದಾವೆ. ಒಂದು ಸಂತೆ ನೋಡಿ, ಅದು ಎಷ್ಟು ಜನರಿಗೆ ಹೊಟ್ಟೆ ತುಂಬಿಸುತ್ತೆ. ಒಂದು ಸಂತೆ ಎಷ್ಟು ಜ್ಞಾನಗಳನ್ನ ಅದು ಕೊಡುತ್ತೆ. ಒಂದು ಸಂತೆ ಎಷ್ಟು ಜನರನ್ನ ಪರಿಚಯ ಮಾಡಿಸುತ್ತೆ. ಒಂದು ಸಂತೆ ಬದುಕನ್ನ ರೂಪಿಸಲು ಸಹಾಯ ಮಾಡುತ್ತೆ. ಹಂಗಾಗಿ ಅದಕ್ಕೆ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅನ್ನೋದೇ ಒಂದು ಜೇನುಗೂಡು ಇದ್ದ ಹಾಗೆ. ವ್ಯಾಪಾರ ನಷ್ಟ ಇದ್ದೇ ಇರುತ್ತೆ. ಏನ್ ಬೆಲೆ ಕಟ್ಟಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ?
19,000ಕ್ಕೆ ಅದು ಇದು ಆನ್ ಮಾಡಿ 19,000ಕ್ಕೆ ಕೇಳ್ತಾವ್ರದ.
ಹೇಳಿ ಹೇಳಿ. ಹಾ ಹಾ ಅದ
ನಾನು 22,000 ಕೊಡಿ ಅಂತ ಇದ್ದೀನಿ.
ಹಾ ಹಾ ಹಾ
ಅಂದರೆ ಈ ಥರ ಸಂತೆ, ಈ ಥರ ಅವಿನಾವ ಸಂಬಂಧ, ಇದು ಸಂತೆ ಒಳಗೆ ವಿದ್ಯಾವಂತರು ಯಾರೂ ಇಲ್ಲ, ಎಲ್ಲ ಅನ್ಎಜುಕೇಟೆಡ್ಡು.
ಹಾ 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 ಇರ್ಲಿ.
ಅಂಥವ್ರು ಎಲ್ಲ ಸಂಬಂಧ ಬೆಳೆಸ್ಕೊಂಡು ಸಾಲ ಸೂಲ ಕೊಟ್ಕೊಂಡು ಎಲ್ಲಿಂದಲೋ ಯಾವುದೋ ತಾಲ್ಲೂಕು ಯಾವುದೋ ಜಿಲ್ಲೆ ಅಲ್ಲಿಂದ ಬಂದು ಇದು ಇಷ್ಟೊಂದು ವ್ಯವಹಾರ ಮಾಡ್ತಾವ್ರೆ.
ಹೌದೌದು, ಮಾಡ್ಲಿ ಮಾಡ್ಲಿ ಸರ್.
ಎಷ್ಟು ಸಂತೋಷ ನೋಡಿ ಅದ.
ಅಲ್ವಾ ಸರ್, ಸಂತೆ ಅನ್ನೋದೇ ಅದಕ್ಕೆ ಹೇಳೋದು. ಎಲ್ಲರೂ ಇರ್ಬೇಕು.
ಎಲ್ಲರೂ ಇರಬೇಕು
ಸಂತೆರು ವಿದ್ಯಾವಂತರು ಇರ್ಬೇಕು, ಅವಿದ್ಯಾವಂತರು ಇರ್ಬೇಕು ಅಲ್ವಾ?
ಇರಬೇಕು ನೋಡಿ.
ಅದಕ್ಕೆ
ಅವರೆಲ್ಲ ಮೇಂಡಲ್ ಮಡಿಕೊಂಡು ಯಾವ ಥರ ಇಷ್ಟೇ ದುಡ್ಡು ಇಷ್ಟೇ ಮರಿ ಎಲ್ಲ ಲೆಕ್ಕಾಚಾರ ಹಾಕೊಂಡು.
ಹೌದು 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 ಸರ್. ಓದಿರೋರು ವ್ಯಾಪಾರ ಮಾಡಕ್ಕಾಗಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. ಓದ್ದಲ್ಲ ಇರೋರು ವ್ಯಾಪಾರ ಮಾಡ್ತಾರೆ.
ಹೌದು, 23 ಕೊಡೋಣ.
ಅದಕ್ಕೋಸ್ಕರ ಸಂತೆಗೆ ಬರ್ಬೇಕು. ಅದಕ್ಕೆ ಸಂತೆಗೆ ಬರ್ಬೇಕು,
ಆ ಸಂತೆಗೆ ಬರಬೇಕು, ಜನ ಸೇರ್ಬೇಕು, ಜನವೇ ಜಾತ್ರೆ, ಜನವೇ ಜಾತ್ರೆ.
ಸಂತೆಗೆ ಬರ್ಬೇಕು, ಸಂತೆಯ ಅನುಭವಗಳನ್ನ ಪಡಿಬೇಕು ಅಲ್ವಾ?
ಹೆಂಗೈತೆ ನೋಡಿ ಇದು ಅನುಭವ ಮೇಯ್ನು ಅನುಭವ. ಸರ್ವೀಸು ಇಂಗ್ಲೀಷಲ್ಲಿ ಸರ್ವೀಸು, ಕನ್ನಡದಲ್ಲಿ ಅನುಭವ.
ಸಿಗ ಅಲ್ವಾ? ಇವೆಲ್ಲೂ ಸಿಗಲ್ವಲ್ಲ ಪುಸ್ತಕದಲ್ಲಿ
ಅನುಭವ ಜೀವಮಾನಕ್ಕೂ ಸಿಗಲ್ಲ, ಎಲ್ಲೂ ಇಲ್ಲ, ಯಾವ ಇತಿಹಾಸದಲ್ಲೂ ಇಲ್ಲ.
ಅಲ್ವಾ? ಅಲ್ವಾ?
ಇಲ್ಲಿ ಸಂಬಂಧ ಕೂಡ್ಕೊಂಡ್ಬಿಡ್ತದೆ, ಮಾವ ಬಾಮೈದ ಅಂತಾರೆ, ಎಲ್ಲ ಜೊತೆಲಿ ಕಾಫಿ ಕುಡಿತೀವಿ ನೋಡಿ ನೋಡಿ ಹಂಗೆ.
ಅಲ್ವಾ? ನೋಡಿ ನೋಡಿ ನೋಡಿ, ಅವ್ರು ಯಾರೋ ನೀವ್ಯಾರೋ, ಅವ್ರು ಯಾರೋ ನೀವ್ಯಾರೋ ಅಲ್ವಾ? ಎಲ್ಲೆಲ್ಲಿಂದಾನೋ ಬಂದಿರ್ತಾರೆ
ಏನ್ ಯಾವುದೋ ಜಿಲ್ಲೆ ಯಾವುದೋ ಡಿಸ್ಟಿಕ್ಕು, ರಾಮ ರಾಮ.
ಅಲ್ವಾ?
ಆಮೇಲೆ ಸಾಲ ಸೂಲ ಕೊಡೋದು, ಅವ್ರು ತಂದು ತಿರ್ಗಾ ಕೊಡೋದು, ಹೆಂಗ ಐತ್ರಿ ಇದೆಲ್ಲ.
ಅಲ್ವಾ ಅಲ್ವಾ? ಹೌದು ಹೌದಲ್ವ ಸರ್, ಒಂದು ನಂಬಿಕೆ ಇದೆಯಲ್ಲ, ಅದೇ ಜೀವನ ಅನ್ನೋದು ಅಲ್ವಾ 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 ಅಲ್ವಾ?
ಹೌದು, ಅದೇ ಜೀವನ, ಅದೇ ಜೀವನ, ಅದೇ ದೇವರು, ಅದೇ ದೇವರು, ಅದೇ ದೇವರು.
ಸರ್, ನಿಮ್ಮ ಹೆಸರು?
ನಾಗರಾಜು, ಬ್ಯಾಲಹಳ್ಳಿ, ಗೊಲ್ಲರಹಟ್ಟಿ, ತುರುವೇಕೆರೆ ತಾಲೂಕು, ಮಾಯಸಂದ್ರ ಹೋಬಳಿ, ಬ್ಯಾಲಹಳ್ಳಿ, ಗೊಲ್ಲರಹಟ್ಟಿ.
ನಾಗರಾಜ್. ಹೌದಾ? ಫೋನ್ ನಂಬರ್ ಕೊಡಿ.
9008734685.
9008734685. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು. ಹಾಕ್ತೀನಿ, ಖಂಡಿತ ಹಾಕ್ತೀನಿ.
ಗ್ಯಾರಂಟಿ ಬರಬೇಕು, ಇಲ್ಲ ಅಂದ್ರೆ ನನಗೆ ಇದಾಗುತ್ತೆ ಎಷ್ಟೊಂದು.
ಇಲ್ಲ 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 ಇಲ್ಲ, ಹಾಕ್ತೀನಿ ಹಾಕ್ತೀನಿ,
ಆಮೇಲೆ ನಿಮ್ಮ ಉತ್ಸಾಹ ನಿಮ್ಮಿದು ನೋಡಿ ಇದನ್ನೆಲ್ಲ ನಾವು ತೋರ್ಪಡಿಸ್ಬೇಕು ಅನ್ನೋದು ನಿಮಗೆ ಎಷ್ಟು ಆಸಕ್ತಿ ಐತೆ.
ಖಂಡಿತ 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 ಖಂಡಿತ.
ಹಾ, 23 ಕೊಡೋಣ.
ನಾವು ಸುಮಾರು ಒಂದು 7 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ.
ಹಾ, ಇದು ಗ್ಯಾರಂಟಿ ಚಾನಲಲ್ಲಿ ಬರಬೇಕು.
ಖಂಡಿತ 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 ಬರುತ್ತೆ. ಇಲ್ಲಿ ಯಾರ್ಯಾರು ಹೆಂಗ್ ಹೆಂಗಿದ್ದಾರೆ, ಯಾವ್ಯಾವ ಜ್ಞಾನ ಪಡ್ಕೊಂಡಿದ್ದಾರೆ ಎಲ್ಲವೂ ನಾನು ಅರ್ಥ ಮಾಡಿದ್ದೀನಿ.
ಇಲ್ಲ ಆಗಲ್ಲ. ಹಾ,
ಸಂತೆ ಅಂದ್ರೆ ಕೇವಲ ಲಾಭ ನಷ್ಟಗಳ ಅಲ್ಲ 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 ಅಲ್ಲ, ಅದ್ರ ಆಚೆ ಇದೆ.
ಏ ಅಲ್ಲ ಅಲ್ಲ ಅಲ್ಲ, ಸಂಬಂಧ
ಅಲ್ಲಿ ಪ್ರೀತಿ, ವಿಶ್ವಾಸ ಇದೆ, ಸ್ನೇಹ ಐತೆ, ಸೌಹಾರ್ದತೆ ಇದೆ.
ಅದ್ರ ಆಚೆ ಇದೆ, ವಿಶ್ವಾಸ. ಆಮೇಲೆ ಅದರಿಂದ ಎಲ್ಪ್ ಐತೆ,
ಮಾತಾಡಿ, ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ.
ಅದರಿಂದ ಎಲ್ಪ್ ಐತೆ.
ಹಾ ಹಾ, ಕುಡ್ದೆ ಕುಡ್ದೆ. ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಕೇಳಲೇ ಇಲ್ಲ ನಾನು. ಏನ್ ಬೆಲೆ ಕಟ್ಟಿದ್ರೆ?
ಎಲ್ಲ 11ರಂಗೆ ಕಟ್ಟಿದ್ದೀವಿ.
ಎಲ್ಲ 11 ಎಲ್ಲ ವಾತ್ ಮರಿ.
ಎಲ್ಲ
ಏ ಚೆನ್ನಾಗಿದವ್ರಲ್ರಿ, ಏ ಫಸ್ಟ್ ಕ್ಲಾಸ್ ಆಗಿದಾವೆ ಅಲ್ವಾ ಅಲ್ವಾ?
ಎಷ್ಟು ಜನ ಬಡ್ದವ್ರ ಇವ, ಎಷ್ಟು ಜನ ಆಗಲೇ ಎಲ್ಲ ಲೀಡಿಂಗ್ ಹೋಗ್ಯಾವ ಇವ ಅಲ್ಲೇ.
ಆ ಅಲ್ವಾ, ಚೆನ್ನಾಗಿದಾವ್ರಿ ಅಲ್ವಾ, ಚೆನ್ನಾಗಿದೆ ಮರಿ
7 ಜನ ಇಷ್ಟು ಜನ ಅಂತ ಅಲ್ಲ, ಒಂದ್ 50 ಜನದ ಮೇಲೆ ಕೇಳ್ಬೇಕು.
ಅಲ್ವಾ ಅಲ್ವಾ, ಚೆನ್ನಾಗಿದೆ ಮರಿ.
ಟಮಾಟೆ ಹಣ್ಣು ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ಕೇಳ್ತಾರೆ.
ಒಂಥರ ನಾಟಿ ಮರಿ ಇದ್ದಂಗೆ ಇವೆಲ್ಲ, ಹೌದಲ್ಲ?
ನಾಟಿನೇ.
ಚೆನ್ನಾಗಿದ್ದಾವೆ. ಆಗ್ಲಿ, ವ್ಯಾಪಾರ ಆಗ್ಲಿ ರಾಮಯ್ಯರೇ, ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ. ಹಾ, ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ?
ಎಲ್ಲ 23,000.
ಹಾ, 23.
23.
ಹೆಣ್ಬೇಕೇನಾ?
ಆಮೇಲೆ ಇಲ್ಲಿ ಇನ್ನೊಂದು, ಇಲ್ಲಿ ಇತಿಹಾಸ ಪ್ರಸಿದ್ಧ ಸಿದ್ಧಗಂಗಾ ಮಠ, ಇಲ್ಲಿ ಇದಕ್ಕೆ ಹೃದಯ ಭಾಗ ಇಲ್ಲೇ ಪಕ್ಕದಲ್ಲಿ.
ಹೌದು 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 ಹೌದು
ಅದು ಅಷ್ಟೊಂದು ಇದು ಏನು ವಿಶ್ವದಲ್ಲೇ ಖ್ಯಾತಿ ಪಡೆದ್ರ ಅಂತ ಪ್ಲೇಸು.
ಹೌದೌದು ಹೌದು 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 ಹೇಳಿ, ಹೌದು ಹೌದು
ಆ ನೋಡು, ಆ ಸಂಬಂಧನೂ ಇಲ್ಲಿ ಐತೆ ಜಾಸ್ತಿ, ಆ ಲಿಂಕು.
ಅಲ್ವಾ ಅಲ್ವಾ ಅಲ್ವಾ?
ಹಾ,
ಆಮೇಲೆ ಒಂದು ಜಾಗಕ್ಕೆ ಬರ್ಬೇಕು ಅಂದ್ರೆ
ಅದು ಶಕ್ತಿ ಸ್ಥಳ ಆಗಬೇಕು.
ಹೌದು, ಆಮೇಲೆ ಎಲ್ಲಾ ಮಹನೀಯರ ಎಲ್ಲ ತ್ಯಾಗದ ಸಂಕೇತ ಆ ಜಾಗಕ್ಕೆ.
ಹೌದು, ಸತ್ಯ ಅದು. ಹೌದು,
ಈಗ ನೀವು ನಾನ್ ಬರಕ್ಕಾಗಲ್ಲ, ನೀವು ಬರಕ್ಕಾಗಲ್ಲ. ಈ ಜಾಗಕ್ಕೆ ಬರ್ಬೇಕು ಅಂದ್ರೆ ಈ ಜಾಗದ ತ್ಯಾಗದ ಮಹಿಮೆ ಒಂದಿರುತ್ತೆ.
ಸುಮ್ಮನೆ ಬರೋಕ್ಕಾಗಲ್ಲ ನೀವು ಹೇಳ್ದಂಗೆ. ಹೌದು,
ಆಮೇಲೆ ಯಾರೋ ಪುಣ್ಯಾತ್ಮರು ಏನ್ ಮಾಡ್ತಾರೆ ಅಂದ್ರೆ, ನೀವು ಬಂದು ಕಷ್ಟ ಸುಖ ಹಂಚ್ಕೊಡಿ ಅಂತ ಸಂತೆ ಮಾಡ್ತಾರೆ.
ಸತ್ಯ.
ಅಲ್ವಾ? ಆವಾಗ ವಾರಕ್ಕೊಂದ್ಸಲಿ ಸಂತೆ ಇತ್ತು ಅಲ್ವಾ? ಹಂಗಾಗಿ ಸಂತೆ ಸಂತೆ ಅಂದ್ರೆ ಅದ್ರ ಆಚೆ ನೋಡ್ಬೇಕು ನಾವು ಯಾವತ್ತು.
ಭಾರಿ ಇದು. ಅದ್ರ ಆಚೆ ನೋಡ್ಬೇಕು,
ಲಾಭ ನಷ್ಟ ಅಲ್ಲ, ಲಾಭ ನಷ್ಟ ಅಲ್ಲ.
ಅದ್ರ ಹಿಂದೆ ಏನೈತೆ ಸತ್ಯಾಂಶ.
ಜ್ಞಾನ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಸ್ನೇಹ ಇದೆ, ಮಾತುಗಳಿದಾವೆ. ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ಬದುಕನ್ನ ಕಟ್ಕೊಳ್ಳೋದಕ್ಕೆ ವೃದ್ಧಿ ಮಾಡುತ್ತೆ.
ಹೌದು
ಈಗ ಯಾರೋ ಓದಿರ್ತಾರೆ, ಅವನು ಬಂದು ನೋಡ್ಬೇಕಿಲ್ಲಿ ಬದುಕು ಹೆಂಗ್ ಕಟ್ಕೊಡ್ತಾರೆ ಅಂತೇಳಿ ಅಲ್ವಾ?
ಹೌದು.
ನೋಡ್ಬೇಕು.
ಬಾಳ್ಮೆ ಬಾಳ್ಮೆ ಜೀವನ ಮಾಡಕ್ಕೆ ಎಷ್ಟೊಂದು
ಹೌದು ಸರ್, ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಓದೇ ಬೇರೆ, ಕೆಲಸನೇ ಬೇರೆ, ಜ್ಞಾನನೇ ಬೇರೆ. ಏನಂತೀರ?
ಜನರಲ್ ನಾಲೆಡ್ಜ್ ಫೈನ್, ಅದು ಇರಬೇಕು.
ಅದು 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 ಇಲ್ಲಿಗೆ ಬರ್ಬೇಕದು.
ಅದ ಜನರಲ್ ನಾಲೆಡ್ಜ್ ಅನ್ನೋದು ಬಂದಾಗಲೇ ಇದೆಲ್ಲ ಬೆಳೆಯೋದು.
ಅದು ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ.
ಹಾ,
ಯಾವುದೇ ಸಂತೆ ಆಗ್ಲಿ, ಈ ಸಂತೆ ಅಂತಲ್ಲ, ನೀವು ದನಕರಗಳ ಸಂತೆ ಆಗ್ಲಿ, ತರಕಾರಿ ಸಂತೆ ಆಗ್ಲಿ, ಬೇರೆ ಯಾವುದೇ ಸಂತೆ ಆಗ್ಲಿ, ಸಂತೆ ಅನ್ನೋದು ತುಂಬಾ ವಿಶಾಲವಾದ ಪದ ಅಲ್ವಾ? ವ್ಯಾಪಾರ ಮಾಡ್ತಾರೆ ಸರ್?
ಎಷ್ಟು
ಎಷ್ಟು ವರ್ಷಗಳಿಂದ ವ್ಯಾಪಾರ ಮಾಡ್ತಾರೆ ಸರ್?
ಸುಮಾರು 81 82ರಿಂದ 82ರಿಂದ.
81, 82, ಅಂದ್ರೆ 40-45 ವರ್ಷ
ಹೌದು ಹೌದು. ಅಯ್ಯೋ, ಈ ಸಂಬಂಧ, ಈ ಇದು, ಈ ಲಿಂಕು ಜೀವಮಾನಕ್ಕೂ ನೀವು ಹೇಳ್ದಂಗೆ ನಾವು ಇಂಜಿನಿಯರ್, BBMP engineer, Maharani college ಪ್ರಿನ್ಸಿಪಾಲ್ರಾದರೂ ಸಿಗಲ್ಲ ಈ ಸಂತೋಷ, ಈ ಇದು ಏನ್ ಲಿಂಕು
ಅಲ್ವಾ? ಸಿಗಲ್ಲ ಅಲ್ವಾ? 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 ಆಮೇಲೆ ನೀವು ಒಂದಿನ ಮನೇಲಿ ಕೂರಕ್ಕಾಗಲ್ಲ ಗೊತ್ತಾ ಅಲ್ವಾ?
ಆಗಲ್ಲ. ನನ್ನಾಣೆ
ಅಲ್ವಾ? ಎಲ್ಲಿ ಏನೋ ಕಳ್ಕೊಂಡಂಗೆ.
ಯಾವ ಕಾರಣಕ್ಕೂ ಆಗಲ್ಲ. ಹೋಗ್ಬೇಕು, ಅಲ್ಲಿ ಮಾತಾಡ್ಸ್ಬೇಕು.
ಓ
ದುಡಿಯೋದು ದುಡ್ಡಿಂದಲ್ಲ, ಅಲ್ಲೆಲ್ಲಾರನು ಮಾತಾಡ್ಸ್ಬೇಕು, ಅಲ್ಲೊಂದು ರೌಂಡ್ ಬರಬೇಕು. ಅದೇನ್ ಸಂಬಂಧ ರೀ, ಅದೇ ಯಾ ನಮ್ಮಪ್ಪ ಮಾಡಿರೋದು.
ಅಲ್ವಾ? ಅದಕ್ಕೆ ನಾನೊಂದು ಮಾತು ಹೇಳ್ತೀನಿ, ಸಂತೆ ಅನ್ನೋದೇ ಕೂಡು ಕುಟುಂಬ, ಸಂತೆ ಅನ್ನೋದೇ ಜೇನುಗೂಡು.
ಕೂಡು ಕುಟುಂಬ, ಜೇನುಗೂಡು, ಜೇನುಗೂಡು,
ಜೇನು ಹೆಂಗ್ ಮುತ್ಕೊಂತಾವ್ ನೋಡಿ ನೋಡಿ ನೋಡಿ.
ಜೇನುಗೂಡು. First high class.
ಹಾಕ್ತೀನಿ, ಹಾಕ್ಬಿಟ್ಟು phone ಮಾಡ್ತೀನಿ, ಫೋನ್ ಮಾಡ್ತೀನಿ.
Okay, guarantee ಹಾಕ್ಬೇಕು.
ಫಸ್ಟ್ ವಿಡಿಯೋ ನಿಮ್ದೆ
ನಂಬರ್ ಇದೆ, ನಂಬರು ಫೋನ್ ಮಾಡಿ. ಆಮೇಲೆ ನಿಮ್ಮದು ನಂಬರ್ ಕೊಡಿ ಬುದ್ಧಿ.
ಮಾಡ್ತೀನಿ, ಕೊಡ್ತೀನಿ ಕೊಡ್ತೀನಿ, ಫೋನ್ ಮಾಡ್ತೀನಿ.
ಹಾ, ಅವಾಗ ನಾನು ಕೇಳ್ಕೊಳಕ್ ಸರಿ ಆಗುತ್ತೆ, ಇಲ್ಲಾಂದ್ರೆ ಎಷ್ಟೊಂದು ಮಾತಾಡಿದ್ ವೇಸ್ಟ್ ಆಗ್ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಖಂಡಿತ ಹಾಕ್ಬೇಕು.
ಸ್ನೇಹಿತರೆ, tumakuru ಮರಿಮೇಕೆ ಸಂತೆ ಪ್ರತಿ ಮಂಗಳವಾರ ತುಮಕೂರಿನ APMC ಯಾರ್ಡಲ್ಲಿ ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನದ 2 ಗಂಟೆವರೆಗೂ ಕೂಡ ಇರುತ್ತೆ.
ಈ ವಾರದ ಸಂತೆ ಭರ್ಜರಿಯಾಗಿ ಸಂತೆ ಸೇರಿದೆ. ಒಂದ್ ರೀತಿಯ ಜಾತ್ರೆಯ ಸಡಗರ ಸಂಭ್ರಮ ಮಾಡಿದೆ. ಸುತ್ತಮುತ್ತ ಹಬ್ಬ ಇರ್ಬೋದು. ಈ ವಾರದ ಸಂತೆ ಆಡುಗಳು ಜಾಸ್ತಿ ಬಂದವೆ, ಮೇಕೆಗಳು ಜಾಸ್ತಿ ಬಂದವೆ, ವಾತುಗಳು ಜಾಸ್ತಿ ಬಂದವೆ. ನೋಡಿ, ಎಲ್ಲೆಲ್ಲೂ ಆಡುಗಳೇ ಕಾಣ್ತಿದ್ದಾವೆ. ಗಂಡು ಹೆಣ್ಣು ಎರಡು ಕಾಣ್ತಿದ್ದಾವೆ.